ನಮಸ್ತೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾವು ಅನ್ಬಾಕ್ಸಿಂಗ್ ಮಾಡೋಣ ಒಂದು ಬ್ರ್ಯಾಂಡ್ ಸ್ಲಿಪ್ಪರು. ಇದನ್ನ ನಾನು 11 ವರ್ಷ ಬಿಟ್ಟು ಪರ್ಚೇಸ್ ಮಾಡ್ತಿರೋದು. ಯಾವ ರೀಸನ್ಗೆ ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಅನ್ಬಾಕ್ಸಿಂಗ್ ಮಾಡೋಣ.
ಸ್ವಲ್ಪ ದಿನದ ಹಿಂದೆ ನನ್ನ ಫ್ರೆಂಡ್ ನಂಗೊಂದು ರೀಲ್ ಶೇರ್ ಮಾಡಿದ್ದ. ಈ ರೀಲ್ಸ್ ನೋಡಿಬಿಟ್ಟು ನಂಗೆ ಈ ಬ್ರ್ಯಾಂಡ್ ಜ್ಞಾಪಕ ಆಯಿತು. ಅದಕ್ಕೆ ನಾನು ಈ ಪರ್ಚೇಸ್ ಮಾಡಿರೋದು. ಅದು ಮಾತ್ರ ಅಲ್ಲ, ಇನ್ನೊಂದು ರೀಸನ್ ಕೂಡ ಇದೆ. ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ಯಾಕೆ ನಾನು ಪರ್ಚೇಸ್ ಮಾಡಿರೋದಂತ. ಈಗ ಅನ್ಬಾಕ್ಸಿಂಗ್ ಮಾಡೋಣ. ಇದು ನೋಡ್ಬೋದು, ತುಂಬ ದೊಡ್ಡ ಪ್ಯಾಕಲ್ಲೇ ಬಂದಿದೆ. ಬಾಕ್ಸ್ ಬಂದ್ಬಿಟ್ಟು ಕ್ವಾಲಿಟಿ ಓಕೆ ಆಗಿದೆ. ಬ್ರ್ಯಾಂಡ್ ನಿಮಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸ್ಪಾರ್ಕ್ಸ್ ಅಂತ. ಇದು ಆಲ್ಮೋಸ್ಟ್ ಎಲ್ಲರೂ ಈ ಬ್ರ್ಯಾಂಡ್ನ ಪರ್ಚೇಸ್ ಮಾಡಿರ್ತಾರೆ, ಅದರಲ್ಲೂ ಬಾಯ್ಸ್. ಈ ಬ್ರ್ಯಾಂಡ್ ನಾನು 11 ವರ್ಷ ನಂತರ ನಾನು ಈ ಬ್ರ್ಯಾಂಡ್ನ ಪರ್ಚೇಸ್ ಮಾಡಿರೋದು. ಯಾಕಂದರೆ ನಾನು ಹೈಸ್ಕೂಲಲ್ಲಿ ಹಾಕ್ತಿದ್ದೆ ಈ ಬ್ರ್ಯಾಂಡ್. ಅದು ಬಿಟ್ಮೇಲೆ ಈಗಲೇ ನಾನು ಪರ್ಚೇಸ್ ಮಾಡಿರೋದು. ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಬಿಲ್ ಜೊತೆ ಬರುತ್ತೆ. ಮತ್ತು ಒಳಗಡೆ ನೀವು ನೋಡ್ಬೋದು, ಇದರಲ್ಲಿ ಒಂದು orange colour paper carry bag ಕೂಡ ಬರುತ್ತೆ. ಅದು ಸೆಲ್ಲರ್ ಅವನು ತೆಗೆದಿಟ್ಟಿದ್ದಾನೆ ಅನಿಸುತ್ತೆ. ಇದು ಅದ್ರ ಜೊತೆ ಸೆಂಡ್ ಮಾಡಿಲ್ಲ ಅವನು. ಇದು ಕ್ವಾಲಿಟಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಫ್ರಂಟ್ ಒಂದು ಸ್ಪಾಂಜ್ ಬರುತ್ತೆ. MRP price ಬಂದ್ಬಿಟ್ಟು 449 ಇದೆ. ಆದರೆ ನಾನು ಪರ್ಚೇಸ್ ಮಾಡಿದ್ದು 298 ರೂಪಾಯಿಗೆ. ನನ್ನ ಪ್ರಕಾರ ಆ ಪ್ರೈಸ್ ರೇಂಜ್ಗೆ ಇದು ವರ್ತ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರಿಗೂ ಇದು ಕ್ವಾಲಿಟಿ ಗೊತ್ತಿರುತ್ತೆ. ಇದ್ರದ್ದು ಇನ್ ಫ್ಯೂಚರ್ ಕೂಡ ವೀಡಿಯೋಸ್ ಹಾಕ್ತೀನಿ, ಡೈಲಿ ಯೂಸ್ ಮಾಡೋದಕ್ಕಂತ ಪರ್ಚೇಸ್ ಮಾಡಿರೋದು. ನನ್ನ ಜೊತೆ ರೈನಿ ವೇರ್ ಇನ್ನೂ 2 ಬ್ರ್ಯಾಂಡ್ ಇದೆ, ರೈನಿ ವೇರ್ ಸ್ಯಾಂಡಲ್ಸು. ಆದರೆ ಅದು ಯಾಕೆ ಹಾಕಲ್ಲ ಅಂತಲೂ ವಿಡಿಯೋದಲ್ಲಿ ಹೇಳ್ತೀನಿ, ಯಾಕೆ ನಾನು ಇದು ಪರ್ಚೇಸ್ ಮಾಡಿರೋದು ಅಂತ ಕೂಡ ಹೇಳ್ತೀನಿ. ಇಲ್ಲಿ ಸ್ಪಾರ್ಕ್ಸ್ ಬ್ರ್ಯಾಂಡಿಂಗ್ ಬರುತ್ತೆ ಎದುರುಗಡೆ. ಇದು ಒಂದು ಸ್ಪಂಜ್ ಇದೆ ಜೊತೆ. ಯಾಕೆ ನಾನು ಅದು ಪರ್ಚೇಸ್ ಮಾಡಿರೋದಂದರೆ, ನನಗೆ ಫಂಗಲ್ ನೇಲ್ ಇನ್ಫೆಕ್ಷನ್ ಇದೆ. ಈ ನೇಲ್ಗೆ ಫಂಗಲ್ ಇನ್ಫೆಕ್ಷನ್ ಆಗಿದೆ. ಆ ರೀಸನಿಂದ ನನಗೆ ಈ ಥರ ಕ್ಲೋಸ್ ಇರೋ ಸ್ಯಾಂಡಲ್ಸ್ ಹಾಕೋಕ್ಕಾಗಲ್ಲ. ಈ ಎರಡು ಸ್ಯಾಂಡಲ್ ಕ್ಲೋಸ್ ಇದೆ. ಈ ಸ್ಲಿಪ್ಪರ್ ನಾನು ಅದೇ ರೀಸನ್ಗೆ ಪರ್ಚೇಸ್ ಮಾಡಿರೋದು, ಡೈಲಿ ಯೂಸ್ಗೆ. ಇದು ಫುಲ್ ಫ್ರಂಟ್ ಓಪನ್ ಇದೆ. ಆ ರೀಸನಿಂದ ನಾನು ಇದನ್ನು ಪರ್ಚೇಸ್ ಮಾಡಿರೋದು. ಇದು ಬಾಕ್ಸನ್ನೆಲ್ಲ ಸೈಡ್ ಇಟ್ಬಿಟ್ಟು ಕ್ವಾಲಿಟಿ ನೋಡೋಣ. ಇದು ಇಲ್ಲಿ MRP price ಜೊತೆ ಬೇರೆ ಆರ್ಟಿಕಲ್ ಡೀಟೇಲ್ಸ್ ಎಲ್ಲ ಇದೆ. ಇದರಲ್ಲಿ 3 ಕಲರ್ ನೋಡ್ಬೋದು ನೀವು. ಬ್ಲ್ಯಾಕ್ ಟಾಪ್ ಮತ್ತು ಬಾಟಮಲ್ಲಿ ಬ್ಲ್ಯಾಕ್ ಇದೆ, ಮಧ್ಯ ಗ್ರೀನ್ ಮತ್ತು ವೈಟ್ ಕಲರ್ ಇದೆ. ಈ ಎರಡು ಕಲರ್ ಸ್ಯಾಂಡಲ್ಸ್ನ ಡಿಸೈನ್ ಇನ್ಕ್ರೀಸ್ ಮಾಡುತ್ತೆ, ಕಾಂಪ್ಲಿಮೆಂಟ್ ಆಗಿ. ನೋಡೋಕೆ ತುಂಬ ಚೆನ್ನಾಗೇ ಇದೆ. ಕ್ವಾಲಿಟಿ ಕೂಡ ತುಂಬ ಸ್ಮೂತಾಗೇ ಇದೆ. ಈ ಸ್ಯಾಂಡಲ್ಸ್ನ ನಾನು ವೇರ್ ಮಾಡಿಬಿಟ್ಟು ವಿಡಿಯೋ ಮಾಡ್ತೀನಿ, ನೋಡೋಣ ಎಷ್ಟು ಕಂಫರ್ಟೇಬಲ್ ಆಗಿದೆ ಅಂತ. ನೋಡೋಕ್ಕಂತೂ ತುಂಬ ಚೆನ್ನಾಗೇ ಇದೆ. ಇದನ್ನು ನಾನು ಫೂಟ್ಗೆ ಟ್ರೈ ಮಾಡಿದ್ದೀನಿ. ಈ ಕಾಲಿಗೆ ಹಾಕಿರೋದ್ರಿಂದ ನನಗಂತೂ ತುಂಬ ಕಂಫರ್ಟೇಬಲ್ ಅನಿಸ್ತಿದೆ. ಕ್ವಾಲಿಟಿನೂ ಚೆನ್ನಾಗೇ ಇದೆ. ನಾನು ಇದನ್ನು ಡೈಲಿ ಯೂಸ್ಗಂತಲೇ ಪರ್ಚೇಸ್ ಮಾಡಿರೋದು. ರೀಸನ್ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ಇದು ನನಗೆ ಟೋನೇಲ್ ಇನ್ಫೆಕ್ಷನ್ ಇರೋದ್ರಿಂದ ಈ ಎರಡು ಸ್ಯಾಂಡಲ್ಸ್ ನನ್ನ ಜೊತೆ ಇರೋದು ಹಾಕೋಕ್ಕಾಗ್ತಿಲ್ಲ, ಅದಕ್ಕೆ ನಾನು ಪರ್ಚೇಸ್ ಮಾಡಿರೋದು. ಇಷ್ಟೋ ತನಕ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.